ಮೀರಾಬಾಯಿ, ರಾಜಸ್ಥಾನದ ಪುಣ್ಯದ ನಗರದ ಒಂದು ಸಣ್ಣ ಹಳ್ಳಿ ಹುಡುಗಿ, ಸದಾ ಭಗವಾನ್ ಕೃಷ್ಣನ ಪ್ರೀತಿ ಮತ್ತು ಭಕ್ತಿಯಲ್ಲಿ ಮುಳುಗಿದ್ದಳು. ಅವಳು ರಾಜಮನೆತನದಿಂದ ಬಂದಿದ್ದರೂ, ಪ್ರಪಂಚದ ವಿಳಂಬಗಳಿಂದ ದೂರ, ತನ್ನ ಹೃದಯವನ್ನು ಶ್ರೀಕೃಷ್ಣನ ಆರಾಧನೆಯಲ್ಲಿ ನಿರಂತರವಾಗಿ ಬಿಡುತ್ತಿದ್ದಳು. ಒಂದು ದಿನ, ಅವಳಿಗೆ ರಾಜಕೀಯ ಕಮೋಡ್ಗಳಲ್ಲಿನ ಮೋಚನಗಳು ಸಹಾಯ ಮಾಡಿದವು. ಅವಳು ಪುರಾಣಗಳಲ್ಲಿ ಹೇಳಲಾಗಿದ್ದಂತೆ, ಅವಳ ಭಕ್ತಿ ಆಳವಾಗಿ ಬೆಳೆದು, ಶುದ್ಧವಾದ ಪ್ರೀತಿಯ ಸಾಗರದಲ್ಲಿ ಮುಳುಗಿದಳು. ಮೀರಾಬಾಯಿ ದೇವನ ಭಾವನೆಗಳಲ್ಲಿ ಹರಿದು, ತನ್ನ ಹಾಡುಗಳ ಮೂಲಕ ಜಗತ್ತಿನ ಎಲ್ಲಾ ದೀನೋದ್ಧಾರಣೆಗೆ ಪ್ರೇರಣೆಯಾದಳು. ಅವಳ ಕವಿತೆಗಳು ಹಾರಿತಾದ ಸನ್ನಿಹಿತನ ತಾಳಮೇಳದಿಂದ ಭಗವಾನ ಕೃಷ್ಣನ ಮಹಿಮೆಗಳನ್ನು ಹಾಡುತ್ತಿವೆ. ಹೀಗೆ, ಅವಳ ಚರಣಗಳಲ್ಲಿ ಭಕ್ತಿ ಮತ್ತು ಪ್ರೀತಿ ತಾನು ಹೊಂದಿದ ಶಕ್ತಿಯಾಗಿದ್ದು, ಅವಳ ಕಥೆಗಳು ಇಂದು ಕೂಡ ಮನಸ್ಸುಗಳನ್ನು ಪ್ರೇರೇಪಿಸುತ್ತವೆ. ಆಗಿ ಧಾರ್ಮಿಕ ಪ್ರಪಂಚದಲ್ಲಿ ಮೀರಾಬಾಯಿ ಎಂದರೆ ನಿಷ್ಠೆ, ಪ್ರೀತಿ ಮತ್ತು ಭಕ್ತಿಯ ಪ್ರತೀಕ.